ಸ್ನೇಹಿತರೆ, ಇದೇ ರೀತಿ ನೀವು ಸ್ಲೋ ಮೋಷನ್ ಎಡಿಟ್ನ ಮೊಬೈಲಲ್ಲಿ ಮಾಡಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಕಂಪ್ಲೀಟಾಗಿ editing ಹೇಳ್ಕೊಟ್ಟಿದ್ದೀನಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ಏನಪ್ಪ ವಿಚಾರ ಅಂತಂದರೆ, ನಾವೆಲ್ಲರೂ VN app ಅಥವಾ ಇನ್ಶಾರ್ಟಲ್ಲಿ ಕ್ಯಾಪ್ಕಟ್ಟಲ್ಲಿ ಸ್ಲೋ ಮೋಷನ್ ಎಡಿಟ್ ಮಾಡೋದನ್ನ ನೋಡಿರ್ತೀವಿ. ಇವತ್ತು ಇನ್ಶಾರ್ಟಲ್ಲಿ ಯಾವ್ಯಾವ ಹೊಸ ಅಪ್ಡೇಟ್ನ ಬಿಟ್ಟಿದ್ದಾರೆ 2025ರಲ್ಲಿ, ಯಾವ ಥರ ಸ್ಲೋ ಮೋಷನ್ ಮಾಡೋದು, ಯಾವ ಥರ ಸಾಂಗನ್ನು ಆ್ಯಡ್ ಮಾಡೋದು, ಯಾವ ಥರ ಬೇಸಿಕ್ editing ಮಾಡೋದು ಅಂತ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ that ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತೀರ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಈ ಥರ ಬೆಲ್ ಐಕನ್ ನೀವು ಕ್ಲಿಕ್ ಮಾಡೋದ್ರಿಂದ ಏನಾಗುತ್ತೆ, ನಾನು ಯಾವುದೇ ಒಂದು ಹೊಸ ವೀಡಿಯೋಸ್ನ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ನಿಮಗೆ ಮೊದಲು ತಲುಪುತ್ತೆ. ಹಾಗೆ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಸ್ಟ್ ವ್ಯೂನ ಮಾಡ್ಬೋದು ವೀಡಿಯೋನ. ಈಗಿನ ಕಾಲದಲ್ಲಿ 2025ರಲ್ಲಿ ಎಲ್ಲರ ಹತ್ರನೂ ಸಖತ್ತಾಗಿರೋ ಸ್ಮಾರ್ಟ್ಫೋನ್ ಇದೆ. ಅದರಲ್ಲೂ ನಿಮ್ಗೆ ಎಲ್ಲರೂ ಫೋನಲ್ಲೂ ಸ್ಲೋ ಮೋಷನ್ ಅನ್ನೋ ಒಂದು ವೀಡಿಯೋದು ಆಪ್ಷನ್ ಸಪ್ರೇಟಾಗಿ ಕೊಟ್ಟಿರ್ತಾನೆ. ಎಲ್ಲ ಒಂದು ಮೊಬೈಲ್ಗಳಲ್ಲಿ 20,000 ರೇಂಜ್ ಮೊಬೈಲ್ ತಗೊಂಡ್ರೆ ಅಂದರೆ ಕೊಡ್ತಾರೆ. ಮ್ಯಾಕ್ಸ್ ಟು ಒಂದು 15,000ದ ರೇಂಜಲ್ಲಿ ಮೊಬೈಲ್ ತಗೊಂಡ್ರು ಕೊಡ್ತಾರೆ ನಿಮಗೆ ಸ್ಲೋ ಮೋಷನ್ ಆಪ್ಷನ್ನ. ಬಟ್ ನೀವು ಆ ಒಂದು ಆ್ಯಪ್ ಮುಖಾಂತರ ಸ್ಲೋ ಮೋಷನ್ನ ಮಾಡೋಕ್ಕೆ ಹೋಗ್ಬೇಡಿ. ಅದು ಸುಮ್ಮನೆ ನಾಮಕಾವಸ್ಥೆ ಕೊಟ್ಟಿರ್ತಾರೆ ಅಷ್ಟೇ. ಅದರಲ್ಲಿ ಅಂಥ ಕ್ಲಾರಿಟಿ ಆಗಲಿ ಕ್ವಾಲಿಟಿ ಆಗಲಿ ಇರೋದಿಲ್ಲ. ನೀವು ಸ್ಲೋ ಮೋಷನ್ ಈಗ ಒಂದು ಫೋನು ಅದರಲ್ಲಿ ಸ್ಲೋ ಮೋಷನ್ ಆಪ್ಷನ್ನ ಕೊಟ್ಟಿರ್ತಾನೆ, ನೀವು ಅದರ ಕ್ಲಿಕ್ ಮಾಡಿದ್ರೆ ಆ್ಯಂಡ್ರಾಯ್ಡ್ ಫೋನಲ್ಲಿ ಅಷ್ಟು ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಏನೂ ಬರೋದಿಲ್ಲ. ಒಂದು ರೇಂಜಿಗೆ ಏನೋ ಬರುತ್ತೆ ಸ್ಲೋ ಮೋಷನ್ನು, ಬಟ್ ಅದು ನಿಮಗೆ ಸ್ಯಾಟಿಸ್ಫೈ ಆಗೋದಿಲ್ಲ. ಸ್ಯಾಟಿಸ್ಫೈ ಆಗೋ ಥರ ಎಡಿಟ್ ಮಾಡಬೇಕು ಅಂತಂದರೆ ಕುತ್ಕೊಂಡು ನಾವು ಎಡಿಟ್ ಮಾಡಬೇಕು, ಆವಾಗ ಒಂದು ಸ್ಯಾಟಿಸ್ಫೈ ಆಗಿ ಎಡಿಟ್ ಬರುತ್ತೆ. ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಬಿಟ್ಟು ಐಫೋನ್ ಇದೆ ಅಂದರೆ ಇನ್ನೂ ಸಖತ್ತಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ ಒಂದು ಸ್ಲೋ ಮೋಷನ್ನು. ಇವತ್ತಿನ ನಾನು ವೀಡಿಯೋದಲ್ಲಿ ನಾನು ನಿಮಗೆ ಮೊದಲನೇದಾಗಿ Inshot app ಮುಖಾಂತರ ಯಾವ ರೀತಿ ಸ್ಲೋ ಮೋಷನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾಕಂದರೆ Inshot ನನ್ನ ಹತ್ರ ಇರೋದು ಪ್ರೀಮಿಯಂ ಆ್ಯಪು, ಮೋಡ್ ಆ್ಯಪ್. ಅಂದರೆ ನಾನು ಪ್ಲೇಸ್ಟೋರಲ್ಲಿ ಸಿಗುವಂಥ VN ಏನು Inshot ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ನಾನು ಸಪ್ರೇಟಲ್ಲಿ ಡೌನ್ಲೋಡ್ ಮಾಡಿರೋದು. ಅದು ಲಿಂಕ್ ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೀವು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು, ಚೆಕ್ ಮಾಡ್ಬೋದು. ಬನ್ನಿ. ಸೊ ಈಗ ನಾವು Inshot app ಮುಖಾಂತರ step by step song, slow motion, basic editing ಏನೇನು ಅಂತ ನೋಡೋಣ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ನೀವು. ಮೊದಲನೇದಾಗಿ ಜಸ್ಟ್ ಒಂದು ವೀಡಿಯೋನ ನಾನು ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ನಾನು reels ಮಾಡಿರೋ ವೀಡಿಯೋ. ಈ ವಿಡಿಯೋ ನಾನು ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಎಲ್ಲಿಂದ ಸ್ಲೋ ಮೋಷನ್ ಬೇಕು ಅಂದರೆ ಈ ಕಡೆಯಿಂದ ಇಲ್ಲಿಂದ ಸ್ಲೋ ಮೋಷನ್ ಬೇಕು. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಮೊದಲನೇದಾಗಿ ಇಲ್ಲಿ ಸ್ಪ್ಲಿಟ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದು ಡೈಲಾಗ್ ಇದೆ, ನಿಮಗೆ ತೆಲುಗು ಸಿನಿಮಾದ ಒಂದು ಡೈಲಾಗ್ ಇದೆ.
ఏ స్పందన, నువ్వు చాలా అందంగా ఉంటావు, స్పందిస్తే ఇంకా అందంగా ఉంటావు.
ಇಲ್ಲಿಂದ ನನಗೆ ಸ್ಲೋ ಮೋಷನ್ ಬೇಕಾಗಿದೆ. ಫಸ್ಟ್ ಸ್ಲೋ ಮೋಷನ್ ಮಾಡಬೇಕು ಅಂದರೆ ನಾನು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ಇಲ್ಲಿ ನಾನು ಇನ್ನೂ ಸ್ವಲ್ಪ ಸ್ವಲ್ಪ ಎರಡು ಕಡೆ ಸ್ಪ್ಲಿಟ್ ಮಾಡ್ಕೊಳ್ತೀನಿ ಅಂದ್ಕೊಳ್ಳಿ. ಓಕೆನಾ, ಈಗ ಇಲ್ಲಿ ಸ್ಪ್ಲಿಟ್ ಮಾಡಿಕೊಂಡೆ. ಈಗ ಮೊದಲನೇದಾಗಿ ನಾವು ನೋಡ್ತಾ ಇದ್ದೀರ ನೀವಿಲ್ಲಿ ಸ್ಲೋ ಮೋಷನ್ನ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಸ್ಪೀಡ್ ಅಂತ ಇದೆಯಲ್ಲ, ಈ ಸ್ಪೀಡ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಸಾಕು, ನೀವು ಯಾವೊಂದು ಅಡ್ಜಸ್ಟ್ಮೆಂಟಲ್ಲಿ ನೀವು ಮಾಡ್ಕೋಬೇಕಂತ ತೋರಿಸುತ್ತೆ ನಿಮಗೆ. ಇದು ಸ್ಟ್ಯಾಂಡರ್ಡ್, ನಿಮಗೆ ಸುಮ್ಮನೆ ಒಂದು ವೀಡಿಯೋ ಏನೋ ಒಂದೇ ಲೆವೆಲ್ಗೆ ಸ್ಲೋ ಮೋಷನ್ ಬೇಕು ಅಂದರೆ ಇದನ್ನ ಸ್ಟ್ಯಾಂಡರ್ಡ್ ಇಟ್ಕೊಂಡ್ರೆ ಒಂದೇ ಲೆವೆಲ್ಗೆ ಸ್ಲೋ ಮೋಷನ್ ಆಗುತ್ತೆ. ನನಗೆ ಹಾಗಲ್ಲ, ಸ್ಲೋ ಮೋಷನ್ ಬರಬೇಕು, ಫಾಸ್ಟ್ ಮೋಷನ್ ಬರಬೇಕು. ಹೇಗೆ ಅಂತಂದರೆ ಇಲ್ಲಿ ಕರ್ವ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನೀವು ಸಾಕು, ಕರ್ವ್ ಹತ್ರ ಇಲ್ಲಿ ನನಗೆ ಸ್ಲೋ ಬೇಕು, ನಾನು ಇಲ್ಲಿ ಸ್ಮೈಲ್ ಮಾಡಿದ್ನಲ್ಲ, ಇಲ್ಲಿ ಸ್ಲೋ ಬೇಕು. ಸೊ ಇಲ್ಲಿ ನಾನು ಇನ್ನೂ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಡೌನ್ ಮಾಡಿದ್ದೀನಿ ನೋಡಿ. ಇಲ್ಲಿ ನೋಡಿದ್ರಲ್ಲ, ಈಗ ಇಲ್ಲಿ ನನಗೆ ಮತ್ತೆ ಇನ್ನೂ ಸ್ಲೋ ಮೋಷನ್ ಬೇಕು. ಅವಾಗ ಏನು ಮಾಡ್ತೀನಿ, ಇಲ್ಲೊಂದು ಆ್ಯಡ್ ಕೊಡ್ತೀನಿ, ಮತ್ತೆ ಆ್ಯಡ್ನ ಡೌನ್ ಮಾಡ್ಕೊಡ್ತೀನಿ. ಇಲ್ಲಿ ನಾನು ಸ್ವಲ್ಪ ವೀಡಿಯೋ ಬಿಡ್ತೀನಿ, ಇಲ್ಲಿ ಫಾಸ್ಟ್ ಮೋಷನ್ ಬಿಡ್ತೀನಿ, ಮತ್ತೆ ಇಲ್ಲೊಂದು ಆ್ಯಡ್ ಮಾಡ್ಕೊಳ್ತೀನಿ. ಅಂದರೆ ನಿಮ್ಮ ವೀಡಿಯೋ ತಕ್ಕಂಗೆ ನೀವು ಆ್ಯಡ್ ಮಾಡ್ತಾ ಹೋಗಬೇಕು, ಸುಮ್ಮನೆ ಏನೋ ಒಂದು ಮಾಡೋದಲ್ಲ. ಆಗ ವೀಡಿಯೋ ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ನಾನು ಸ್ಲೋ ಮೋಷನ್ ಕೊಡ್ತೀನಿ. ಸೊ ಏನಾಯ್ತು ಈಗ ಫಾಸ್ಟು ಸ್ಲೋ ಫಾಸ್ಟು ಸ್ಲೋ ಬಂತು ನನಗೆ. ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ನಾನು. ಇನ್ನೂ ನಿಮ್ಗೆ ಸ್ಲೋ ಬೇಕು ಅಂತಂದರೆ ಇನ್ನೂ ಕೆಳಗೆ ಎಳ್ಕೋಬೋದು. ಇನ್ನೂ ಸ್ಲೋ ಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ ಆ ಸಾಂಗಿಗೆ ಕರೆಕ್ಟ್. ನೋಡಿ ಎಷ್ಟು ಸ್ಲೋ ಆಯಿತು. ಈ ಒಂದು ಸ್ಲೋ ಮೋಷನ್ನ ನೀವು ಇಲ್ಲಿ ಸ್ಮೂತ್ ಕೂಡ ಮಾಡ್ಕೋಬೋದು. ನಾವು ಇಲ್ಲಿ ನೋಡಿ ಸ್ಮೂತ್ ಆಪ್ಷನ್ ಕೊಟ್ಟೆ, ಹೊಸ ಅಪ್ಡೇಟಲ್ಲಿ ಮಾತ್ರ ಕೊಟ್ಟಿರೋದು ಇದು, ಮೋಡ್ ಆ್ಯಪಲ್ಲಿ ಇರುತ್ತೆ. ಮೇ ಬಿ ಇನ್ಶಾಟ್ ಪ್ಲೇಸ್ಟೋರಲ್ಲಿ ಸಿಗೋದ್ರೊಳಗೆ ಕೊಟ್ಟಿರ್ಬೋದು, ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಮತ್ತೆ ರೈಟ್ ಮಾಡಿ ಕ್ಲಿಕ್ ಮಾಡ್ಕೋಬೇಕು. ನೆಟ್ವರ್ಕ್ ಸಮಸ್ಯೆ ಇದೆ, ನೆಟ್ವರ್ಕ್ ಆನ್ ಮಾಡ್ಕೋಬೇಕು. ನೆಟ್ ಆನ್ ಮಾಡ್ಕೊಂಡ್ರೆ ಮಾತ್ರ ಬರುತ್ತೆ. ನಾನು ನೆಟ್ ಆಫ್ ಮಾಡ್ತೀನಿ. ಸೊ ಈಗ ನೆಟ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ರೈಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದು ಪ್ರೊಸೆಸಿಂಗ್ ತೊಗೊಳುತ್ತೆ ಸ್ವಲ್ಪ ಟೈಮು. ನಿಮ್ಮ ನೆಟ್ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ನೆಟ್ವರ್ಕ್ ಚೆನ್ನಾಗಿದೆ ಅಂತಂದರೆ ಬೇಗ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಸ್ಲೋ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಪ್ರೊಸೆಸಿಂಗ್ ಆಯಿತು. ಇಲ್ಲಿ ನಮ್ಗೆ ಏನಾಯ್ತು, ಈಗ ಸಾಂಗು ಹಿಂದೆ ಮುಂದೆ ಹಿಂದೆ ಮುಂದೆ ಬಂದಿದೆ. ಸೊ ಈಗ ಬೇಸಿಕಾಗಿ ನಾವು ತಿಳ್ಕೊಬೇಕಾಗುತ್ತೆ. ತುಂಬ ಜನ ಸ್ಲೋ ಮೋಷನ್ ಮಾಡೋಕೆ ಹೋಗ್ಬಿಟ್ಟು ಬ್ರೋ ಸಾಂಗು ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ತಿದೆ ಬ್ರೋ ನೋಡಿ ಅಂತ ಹೇಳ್ತಾರೆ. ಈಗ ನೋಡಿ ನಾನು ಪ್ಲೇ ಮಾಡ್ತೀನಿ, ಹಿಂದೆ ಮುಂದೆ ಈ ಥರ ಬಂದಿದೆ. ಸೊ ಈಗ ಏನು ಮಾಡ್ಕೋಬೇಕು, ಆ ಸಾಂಗ್ನ ರಿಮೂವ್ ಮಾಡಬೇಕು. ಅದನ್ನ ಫಸ್ಟ್ ಆಫ್ ಹೇಳ್ಕೊಡ್ತೀನಿ. ಈಗ ವ್ಯಾಲ್ಯೂನ ಡೌನ್ ಮಾಡ್ಕೊತೀನಿ ನಾನು, ಓಕೆನಾ. ಈಗ ಇನ್ನೊಂದು ಇಲ್ಲಿ ಈ ಕಡೆ ಇದೆ ನೋಡಿ, ಇಲ್ಲೂ ನಮಗೆ ಸ್ಲೋ ಬೇಕು. ಇಲ್ಲಿ ಏನು ಮಾಡ್ತೀನಿ, ಸೇಮ್ ಆ್ಯಸ್ it is ನನಗೆ ಎಲ್ಲಿಂದ ಎಲ್ಲಿಗೆ ಸ್ಲೋ ಮೋಷನ್ ಬೇಕೋ ಅಲ್ಲಿಗೆ ಆ್ಯಡ್ ಮಾಡ್ಕೊಳ್ತೀನಿ. ಅಥವಾ ಇಲ್ಲೂ ಇದನ್ನು ಇನ್ನೂ ಆ್ಯಡ್ ಮಾಡ್ಕೊಳ್ತೀನಿ. ಇನ್ನೊಂದು ಆ್ಯಡ್ ಕೊಟ್ಟರೆ ಇನ್ನೊಂದು ಆ್ಯಡ್ ಆಗುತ್ತೆ. ಸೊ ನನಗೆ ಎಲ್ಲೆಲ್ಲಿ ಸ್ಲೋ ಮೋಷನ್ ಬೇಕೋ ಅಲ್ಲಿ ಸ್ಲೋ ಮಾಡ್ಕೊಳ್ತೀನಿ, ಎಲ್ಲೆಲ್ಲಿ ನನಗೆ ಫಾಸ್ಟ್ ಬೇಕೋ ಅಲ್ಲಿಗೆ ನಾನು ಫಾಸ್ಟ್ನ ಮಾಡ್ಕೊಳ್ತೀನಿ. ಬೆಸ್ಟು ಈಗ ಬೇಸಿಕಾಗಿ ಯಾರಾದರೂ editing ಕಲಿತೀನಿ ಅಂದರೆ ಇನ್ಶಾಟ್ ಮುಖಾಂತರ ಬೇಸಿಕ್ ಎಡಿಟ್ನ ಕಲಿಬೋದು ನಾವು. ಇಲ್ಲಿ ನೋಡಿ, ಹಾಂ ಈಗ ನೋಡಿ ಫಾಸ್ಟ್ ಸ್ಮೂತ್ ಮಾಡಿಕೊಂಡು ರೈಟ್ ಮೇಲೆ ಕ್ಲಿಕ್ ಮಾಡಿದೆ ಅಂತಂದರೆ ಇದು ಮತ್ತೆ ಟೈಮ್ ತೊಗೊಂಡು ಇನ್ನೂ ಸ್ಮೂತಾಗಿ ಬರುತ್ತೆ ವೀಡಿಯೋ. ನಿಮಗೆ ಐಫೋನಲ್ಲಿ ಯಾವ ಥರ ಬರುತ್ತೋ ಆ ಥರ ಸ್ಮೂತಾಗಂತೂ ಆಗುತ್ತೆ ಡೆಫಿನೆಟಾಗಿ. ಸೊ ಇಲ್ಲಿ ನಾನು ವ್ಯಾಲ್ಯೂಮ್ನ ಡೌನ್ ಮಾಡ್ಕೊಳ್ತೀನಿ. ಅದೇ ರೀತಿ ಇನ್ನೊಂದು ಕಟ್ ಕೊಟ್ಟಿದ್ನಲ್ಲ ನಾನು ಇನ್ನೊಂದು ಸ್ಪ್ಲಿಟ್ಟಲ್ಲಿ, ಅಲ್ಲಿ ಕೂಡ ನನಗೆ ಸ್ಲೋ ಮೋಷನ್ ಬೇಕಾಗಿರೋದ್ರಿಂದ ನಾನೇನು ಮಾಡ್ತೀನಿ, ಜಸ್ಟ್ ಆ್ಯಡ್ ಕೊಡ್ತೀನಿ, ಮತ್ತೆ ಆ್ಯಡ್ ಕೊಡ್ತೀನಿ, ಸ್ಲೋ ಮೋಷನ್ ಕೊಟ್ಟೆ, ಇಲ್ಲಿ ರೈಟ್ ಮಾರ್ಕ್ ಕೊಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ನಾನು ಈ ಒಂದು ಎಲ್ಲನೂ ಮ್ಯೂಟ್ ಮಾಡ್ತಾ ಹೋಗ್ತೀನಿ ಸೌಂಡನ್ನ. ಸೊ ಈಗ ಏನಾಗುತ್ತೆ, ಮ್ಯೂಟ್ ಮಾಡಿದಾಗ ಸಾಂಗ್ ಹಿಂದೆ ಮುಂದೆ ಬರೋಲ್ಲ. ಇವಾಗ ನಾವೇನು ಮಾಡಬೇಕು, ಇದನ್ನು ಕೂಡ ಮ್ಯೂಟ್ ಮಾಡ್ಕೊಳ್ಬೇಕು. ಎಲ್ಲ ಸಾಂಗ್ನ ಮ್ಯೂಟ್ ಮಾಡಿಕೊಂಡು ಮತ್ತೆ ಅದೇ ಸಾಂಗ್ನ ನಾವೇನು ಮಾಡ್ತೀವಿ, ಇಲ್ಲಿ ಆಡಿಯೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮ್ಯೂಸಿಕ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾಕ್ಟ್ ಆಡಿಯೋ ಫ್ರಮ್ ವೀಡಿಯೋ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ನೀವು ಮತ್ತೆ ಅದೇ ವೀಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ಸಾಂಗ್ ಇರುತ್ತಲ್ಲ, ಅದೇ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಸಾಂಗ್ ಬರುತ್ತೆ. ನೋಡಿ, ಈ ಒಂದು ಸಾಂಗು
స్పందన, నువ్వు చాలా అందంగా ఉంటావు. స్పందిస్తే ఇంకా
ಎಷ್ಟು ಚೆನ್ನಾಗಿ ಸ್ಮೂತಾಗಿ ಸ್ಲೋ ಮೋಷನ್ನು ಕರೆಕ್ಟಾಗಿ ಆ್ಯಡ್ ಆಗಿದೆ ಅಂತ ಈ ಒಂದು ವೀಡಿಯೋಗೆ. ನೀವು ಕೂಡ ಈ ಒಂದು ಇಂಥ ವೀಡಿಯೋಗೆ ನೀವು ಸಖತ್ತಾಗಿ ಸ್ಲೋ ಮೋಷನ್ ಎಡಿಟಿಂಗ್ನ ಮಾಡ್ಕೋಬೋದು ಸ್ಲೋ ಮೂತಲ್ಲಿ. ಸೊ ಹಿಂಗೆ ನಿಮ್ಮ ಸಾಂಗ್ ಏನಾದ್ರು ರಿಮೂವ್ ಆದರೆ ನಾನು ಹೇಳಿದ ಥರ ಮಾಡಿ. ಜಸ್ಟ್ ಬೇಸಿಕ್ಕಾಗಿ ನಿಮ್ಗೆ ಗೊತ್ತಿರಬೇಕಾದಂಥ ವಿಚಾರ. ಅದಾದಮೇಲೆ ಇದರಲ್ಲಿ ನಿಮಗೆ ಏನಾದರೂ ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಸ್ಗೆ ವಾಯ್ಸ್ನ ಕೊಡಬೇಕು, ವಾಯ್ಸ್ ಓವರ್ನ ಕೊಡಬೇಕು ಅಂತಿದ್ರೆ ಅಂತಂದರೆ ಇಲ್ಲಿ ನೀವು ರೆಕಾರ್ಡ್ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು, ರೆಡ್ ಆಪ್ಷನ್ ಮೇಲೆ. ಸೊ ಇವಾಗ ಸುಮ್ಮನೆ ಏನಾದರೂ ನೀವೇನೋ ಹೇಳ್ತೀರಾ ಅಂತಂದರೆ ಹೇಳ್ಬೋದು ಇಲ್ಲಿ. ಸೊ ನೋಡಿ, ನಾನು ಸುಮ್ಮನೆ ಏನೋ ಒಂದು ವಾಯ್ಸ್ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಎಲ್ರಿಗೂ welcome back to the channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ. Welcome to the my video. So ಈ ಥರ ಏನಾದರೂ ಒಂದು ಬೇಸಿಕ್ ನೀವು ವಾಯ್ಸ್ನ ಕೊಡ್ತಿದ್ದೀರಾ ಅಂತಂದರೆ ಕೊಡ್ಕೋಬೋದು. ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲ ನಿಮ್ಗೆ ಏನಾದ್ರು ಮತ್ತೆ ಚೆನ್ನಾಗಿ ಬಂದಿಲ್ಲ, ಮತ್ತೆ ರೀಟೇಕ್ ತೊಗೋಬೇಕು ಅಂದರೆ ಇಲ್ಲಿ ರೀಟೇಕ್ ಆಪ್ಷನ್ ಕೂಡ ಇದೆ ನಿಮಗೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ರೀಟೇಕ್ ಆಗುತ್ತೆ. ಸೊ ನಾನು ಓಕೆ ಒಂದೇ ಸಲ ಕ್ಲಿಕ್ ಮಾಡ್ತೀನಿ, ರೈಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇವಾಗ ನೋಡ್ಬೋದು, ನಾನೀಗ ಸಾಂಗ್ನ ಡಿಲೀಟ್ ಮಾಡ್ತೀನಿ. ನಿಮಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಅದು ಯಾವ ಥರ ಬಂದರೆ ಕೇಳಿಸ್ಕೊಳ್ಳಿ ಒಂದು ಸಲ. ನೋಡಿ ಸ್ನೇಹಿತರೆ, ಎಲ್ರಿಗೂ welcome back to the channel.
ನೋಡಿ ಸ್ನೇಹಿತರೆ, ಎಲ್ರಿಗೂ welcome back to the channel. ಎಲ್ಲರೂ ಹೇಗಿದ್ದಾರೆ?
ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ.
I hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. Welcome to my video.
Welcome to the my video. So ನೋಡಿದ್ರಲ್ಲ, ಇಷ್ಟು ಸಿಂಪಲ್ ಆಗಿ ನೀವು ವಾಯ್ಸ್ನ ಓವರ್ನ ಮಾಡ್ಬೋದು ಯಾವುದೇ ಒಂದು ವೀಡಿಯೋಗೆ, ನಿಮ್ಮ ಓನ್ ವಾಯ್ಸ್ ವೀಡಿಯೋಗೆ ಅಥವಾ ಒಂದು ಯೂಟ್ಯೂಬ್ಗೆ ಅಥವಾ ಕುಕ್ಕಿಂಗ್ ವೀಡಿಯೋಸ್ ಏನೇ ಒಂದು ಮಾಡ್ತೀರಾ, ವಾಯ್ಸ್ ಓವರ್ ಕೊಡ್ತೀರಾ ಅಂತಂದರೆ ಇನ್ಶಾರ್ಟಲ್ಲಿ ಕೊಡ್ಕೋಬೋದು. ಜಸ್ಟ್ ಇದಾಯಿತು. ಮತ್ತು ಇಲ್ಲಿ ನಿಮಗೆ ಎಫೆಕ್ಟೆಲ್ಲ ಇದಾವೆಲ್ಲ ಏನು ಕೊಡೋಕೆ ಹೋಗ್ಬಿಡಿ, ಜಸ್ಟ್ ನೀವು ವಾಯ್ಸ್ ಓವರ್ ಕೊಟ್ಕೊಳ್ಳಿ, ಬೇಸಿಕಾಗಿ ತಿಳ್ಕೊಳ್ಳಿ ಅದ್ರ ಮುಖಾಂತರ. ಮತ್ತು ಇಲ್ಲಿ ಟೆಕ್ಸ್ಟ್ ಏನಾದ್ರು ಬರ್ದಾಕ್ತೀರ ಅಂತಂದರೆ ಇಲ್ಲಿ ನಿಮ್ಗೆ ಏನಾದರೂ ಒಂದು ಇಂಪಾರ್ಟೆಂಟ್ ಇದ್ದರೆ ಬರಿಬೋದು. ನಾನು ಎಕ್ಸಾಂಪಲ್ಗೆ welcome back to my video ಅಂತ ಹಾಕಿರ್ತೀನಿ, ಮೈ ಚಾನಲ್ ಅಂತ ಹಾಕಿರ್ತೀನಿ. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಈ ಥರ ಕೊಟ್ಬಿಟ್ಟು ಅದರಲ್ಲಿ ನಿಮಗೆ ಎಡಿಟಿಂಗಲ್ಲಿ ಸುಮಾರು ಆಪ್ಷನ್ಗಳಿದಾವೆ ನಿಮಗೆ. ಇಲ್ಲಿ ಎಡಿಟಿಂಗ್ ಕೊಡ್ತಾ ಹೋದರೆ ಕಲರ್ ಗ್ರೇಡಿಂಗ್ ಆಗಿರ್ಬೋದು, ಯಾವ್ಯಾವ ಕಲರ್ ನಿಮ್ಗೆ ಯಾವ ಇಷ್ಟವಾದ ಕಲರ್ನ ಹಾಕೋಬೋದು. ಮತ್ತು ಇಲ್ಲಿ ಬಾರ್ಡ್ರು ಯಾವ ಥರ ಇರಬೇಕು ನೋಡಿ, ಎಲ್ಲ ಇಲ್ಲೇ ಇದೆ ನಿಮಗೆ. ಸೊ ಕೆಪಾಸಿಟಿ ನೋಡ್ಕೋಬೋದು. ಈ ಫುಲ್ ಡೌನ್ ಮಾಡಿದ್ರೆ ಸ್ವಲ್ಪ ಮಾತ್ರ ಕಾಣುತ್ತೆ, ಫುಲ್ ಕೊಟ್ಟರೆ ಫುಲ್ ಕ್ಲಿಯರಾಗಿ ಕಾಣುತ್ತೆ. ಈ ಥರ ಇನ್ನೂ ಸಾಕಷ್ಟು ಇದ್ದಾವೆ ಟೆಕ್ಸ್ಟಲ್ಲಿ. ಸೊ ಈಗ AI ಸ್ಪೀಚ್ನ ಕೂಡ ಕೊಟ್ಟಿದ್ದಾರೆ, ಹೊಸ ಅಪ್ಡೇಟು. ಎಲ್ಲ ನೀವೇನು ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ, ಬೇಸಿಕ್ಕಾಗಿ ಇಷ್ಟೇ ಬೇಕಿರೋದು. ಫಿಲ್ಟರ್ಸ್ ಎಲ್ಲ ಇದ್ದಾವೆ, ನಿಮ್ಮ ವೀಡಿಯೋಗೆ ಏನಾರ ಅವಶ್ಯಕತೆ ಇದ್ದರೆ ಫಿಲ್ಟರ್ನ ಯೂಸ್ ಮಾಡ್ಕೊಂಡು ಬಳಸ್ಕೊಳ್ಳಿ, ಇಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇನ್ನೊಂದು ವ್ಯಾಲ್ಯೂಮ್, ಬ್ಯಾಕ್ಗ್ರೌಂಡ್ ಇವೆಲ್ಲ ಜಸ್ಟ್ ನಿಮ್ಮ ಬೇಸಿಕ್ ಗೊತ್ತಿರೋಂಥದ್ದು. ನೋಡಿ, ಈ ಒಂದು ವೀಡಿಯೋಗೆ ನಿನ್ನ ಚಿಕ್ಕದು ಮಾಡಿಕೊಂಡು ಬ್ಯಾಕ್ಗ್ರೌಂಡ್ ಕೂರಿಸ್ತೀನಿ ಅಂತಂದರೆ ಈ ಥರ ಬ್ಯಾಕ್ಗ್ರೌಂಡ್ನ ಕೂರಿಸ್ಬೋದು, ನಿಮ್ಗೆ ಇಷ್ಟವಾದ ಬ್ಯಾಕ್ಗ್ರೌಂಡನ್ನ ಹಾಕೋಬೋದು. ಆ್ಯಂಡ್ ಇದರಲ್ಲಿ ನಿಮ್ಮ ವೀಡಿಯೋನ ಕ್ರಾಪ್ ಕೂಡ ಮಾಡ್ಕೋಬೋದು. ಇವೆಲ್ಲ ಬೇಸಿಕ್ ಸ್ನೇಹಿತರೆ. ನೋಡಿ, ಎಷ್ಟು ಬೇಕಾದ್ರೆ ಕ್ರಾಪ್ನ ಮಾಡ್ಕೋಬೋದು ನಾವಿಲ್ಲಿ. ಮತ್ತು ಇಲ್ಲಿ ಕಟ್ಔಟ್ ಕೂಡ ಮಾಡ್ಕೋಬೋದು. ನೋಡಿ, ವೀಡಿಯೋ ಬ್ಯಾಕ್ಗ್ರೌಂಡೇ ಫುಲ್ ಕಟ್ಟಾಗೋಯ್ತು. ಎಷ್ಟು ಚೆನ್ನಾಗೆಲ್ಲ ಆಪ್ಷನ್ನ ಕೊಟ್ಟಿದ್ದಾನೆ ಅಂತಂದರೆ ಸಖತ್ತಾಗಿರೋ ಆಪ್ಷನ್ನ ಕೊಟ್ಟಿದ್ದಾನೆ ಇಲ್ಲಿ. ಇವೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಇಷ್ಟು ತಿಳ್ಕೊಂಡಾದಮೇಲೆ ಈ ಮಾಸ್ಕು, ಕೆಪಾಸಿಟಿ, ರೀಪ್ಲೇಸ್ ಇವೆಲ್ಲ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ನೀವು ಎಡಿಟ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ರೊಟೇಟ್ ನೋಡಿ, ಇದು ನಿಮಗೆ 360 ಆ್ಯಂಗಲಲ್ಲಿ ರೊಟೇಟ್ ಮಾಡುತ್ತೆ ನಿಮಗೆ ಯಾವ ಥರ ವೀಡಿಯೋಸ್ನ ಬೇಕು ಆ ಥರ. ಮತ್ತು ಇಲ್ಲಿ ಫ್ರೀಸ್ ಮಾಡೋದು, ಇವೆಲ್ಲ ಮುಂದಕ್ಕೆ ನಿಮಗೆ ಅಡ್ವಾನ್ಸ್ಡಾಗಿ ಬೇಕಾಗಿರೋಂಥ ಒಂದು editing ಸ್ಕಿಲ್ಸ್. ಸೊ ಸದ್ಯಕ್ಕೆ ನಿಮ್ಗೆ ಬೇಕಾಗಿರೋದು ಬೇಸಿಕ್. ಸೊ ಹೀಗಾಗಿ ಇಷ್ಟು ಬೇಸಿಕ್ನ ತಿಳ್ಕೊಂಡ್ರೆ ನೀವು ಪ್ರೋ ಆಗಿ ಕನ್ವರ್ಟ್ ಆಗ್ಬೋದು.
ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಚಾರ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ ನಾನು.